BJP ಹೇಳ್ತಾ ಇರುವಂಥದ್ದು, ಈ 2 ರೂಪಾಯಿಯ ಏನು ತಾವು ಎಕ್ಸ್ಟ್ರಾ 50 ml ಕೊಟ್ಟು 2 ರೂಪಾಯಿ ಪಡ್ಕೊಳ್ತೀವಿ ಅಂತಿದ್ರೆ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಮೇಲೆ ಕೂಡ 3 ರೂಪಾಯಿ ಹೆಚ್ಚಳ ಆಗಿತ್ತು. ಇದು ಕೂಡ ಹೆಚ್ಚಳ ಅನ್ನೋಂಥ ಒಂದು ಮಾದರಿಯಲ್ಲೇ ಕೂಡ ಅವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರು ಈಗಾಗಲೇ ಟ್ವೀಟ್ ಮಾಡಿದ್ದಾರೆ. ಆರ್ ಅಶೋಕ್ ಅವರು ಬೆಳಗಾವಿಯಲ್ಲಿ ತಮ್ಮ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾರೆ. ಏನು ಹೇಳ್ತೀರಾ ಸರ್ ಇವರಿಬ್ಬರು?
ನಾನು ಅಶೋಕ್ ಅಣ್ಣನಿಗೂ, ಅಶೋಕ್ ಅಣ್ಣನ ಮನೆಗೆ ಹೋಗ್ತಕ್ಕಂಥ 1000 ml, 1050 mlಗೂ ಅಶೋಕ್ ಅಣ್ಣ ಹತ್ರನೂ ನಾವು 1 ರೂಪಾಯಿ ತೊಗೊಳ್ತಾ ಇಲ್ಲ. ವಿಜೇಂದ್ರ ಅವ್ರ ಮನೆಗೆ ಹೋಗ್ತಕ್ಕಂಥ ಹಾಲಿನ ಪಾಕೆಟ್ ಮೇಲೂ ನಾವು 1 ರೂಪಾಯಿನೂ ಜಾಸ್ತಿ ತೊಗೊಳ್ತಾ ಇಲ್ಲ. ಇಲ್ಲಿ ಪ್ರಶ್ನೆನೇ ಇಲ್ಲ. ಹಾಲಿನ ದರ ನಾವು ಏರಿಕೆ ಮಾಡಿಲ್ಲ. ಒಂದು ನಯಾ ಪೈಸೆ ಕೂಡ ಹಾಲಿನ ದರ ನಾವು ಹೆಚ್ಚಿಗೆ ಮಾಡಿಲ್ಲ. ನಮಗೇನು ಈಗ ಹಾಲು ಹೆಚ್ಚಾಗ್ತಾ ಇದೆ, ಆ ಹಾಲನ್ನು ನಾವು ಸೇಲ್ ಮಾಡಬೇಕಾಗಿದೆ. ಹಾಗಾಗಿ 1 ಲೀಟ್ರ್ ಕೊಡ್ತಕ್ಕಂಥ ಹಾಲಲ್ಲಿ 50 ml ಅನ್ನು ಅಡಿಷನಲ್ ಆಗಿ ಕೊಡ್ತಾ ಇದ್ದೀವಿ. 1000 ml ಇರುತ್ತೆ. 1000 ml ಇರ್ತಕ್ಕಂಥ ಹಾಲು 1050 ml ಇರುತ್ತೆ. ಆ 50 ml cost ಮಾತ್ರ ತೊಗೊಳ್ತಾ ಇದ್ದೀವಿ. ಸೊ ಅದನ್ನು BJP ಅವರು KMF ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನೋದು ನನ್ನ ಒಂದು ಅವರಿಗೆ ಸಲಹೆ.
ಅದೆಲ್ಲ ಪ್ರೆಸ್ ಮೀಟಲ್ಲಿ ಕೇಳ್ತಿದ್ದಾರೆ ಅವರನ್ನಷ್ಟೇ.
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ಹೇಳಿಕೆ ನೋಡಿದರೆ, ಅಶೋಕ್ ಅವ್ರ ಹೇಳಿಕೆ ಮತ್ತು ವಿಜೇಂದ್ರ ಅವ್ರ ಹೇಳಿಕೆ ನೋಡಿದರೆ ಇದು ರೈತ ವಿರೋಧಿ ಹೇಳಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇದೆಲ್ಲ ಸಮೃದ್ಧಿ ಅಲ್ಲ, ಸಂತೃಪ್ತಿ ಅನ್ಸುತ್ತೆ. ಇನ್ನೊಂದು ಯಾವ್ದು ಇರೋದು
ಬೇಡ, ಜಾಸ್ತಿ ಸೇಲ್ಸ್ ಇಲ್ಲ.
ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ.
ಬೇಕಂತೆ ಈ ಥರ ಓಕೆ ಕೇಳ್ತಾರೆ, ಕೊಡೋಣ.
ಹಾಗಾಗಿ ರೈತ ವಿರೋಧಿ ಹೇಳಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪ್ರತಿಭಟನೆ ಬಗ್ಗೆ ಸರ್. ಅವ್ರ ಅದೇ 2 ರೂಪಾಯಿ
ಯಾರ ವಿರುದ್ಧ
ಇದಾದ್ರೂ ಇದೆ.
ವಿರುದ್ಧ ಪ್ರತಿಭಟನೆ ಮಾಡಕ್ಕೆ ಮುಂದೆ.
ಆಯಿತು, ಅಶೋಕ್ ಅಣ್ಣನ ಮನೆಗೆ ಹೋಗ್ತಕ್ಕಂಥ ಹಾಲು, ವಿಜೇಂದ್ರ ಅವ್ರ ಮನೆಗೆ ಹೋಗ್ತಕ್ಕಂಥ ಹಾಲಿನ ರೇಟ್ ಏನಾದರೂ ನಾವು ಜಾಸ್ತಿ ತೊಗೊಂಡ್ರೆ ಅವ್ರು ಪ್ರತಿಭಟನೆ ಮಾಡಲಿ.
50 ml.
ಅಲ್ಲ, ನೀವು ತಗೊಂಡ್ರು ಬಿಟ್ಟರು ಅವ್ರು ಪ್ರತಿಭಟನೆ ಮಾಡಕ್ಕೆ ಮುಂದೆ.
1000 ml ಏನಾದರೂ ಅವ್ರ ಮನೆಗೆ ಹೋಗ್ತಕ್ಕಂಥ ಹಾಲಿಗೆ ಏನಾದರೂ ನಾವು 44 ರೂಪಾಯಿ ತೊಗೊಂಡ್ರೆ ಅವ್ರು ಪ್ರತಿಭಟನೆ ಮಾಡಲಿ. ನಾವು 50 ml ಅವರಿಗೂ ಎಕ್ಸ್ಟ್ರಾ ಕೊಟ್ಟು 2 ರೂಪಾಯಿ ತೊಗೊಳ್ತಾ ಇದೀವಿ ಅಷ್ಟೇ.
ಎಕ್ಸ್ಟ್ರಾ ಕೊಟ್ಟು
ಆ 50 ml cost ಮಾತ್ರ ತೊಗೊಳ್ತಾ ಇದೀವಿ. ಇಲ್ಲಿ ನಂದಿನಿ ಹಾಲಿನ ದರ ಏರಿಕೆ ಮಾಡಿಲ್ಲ ನಾವು. ಅವ್ರು ಎಲ್ಲೋ ಒಂದು ಕಡೆಗೆ ಸಂಪೂರ್ಣ ಮಾಹಿತಿ ಇಲ್ಲ, ಮಾಹಿತಿ ಕೊರತೆಯಿಂದ ಈ ರೀತಿ ಟ್ವೀಟು ಮತ್ತು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈ ಹೋರಾಟದ ಬಗ್ಗೆ ತಮ್ಮ ಕೊನೆಯದಾದಂಥ ಹೇಳಿಕೆ ಸರ್. ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅನ್ನೋಂಥ ಹೇಳಿಕೆ ಬಗ್ಗೆ ತಮ್ಮ ಕೊನೆಯ ಹೋರಾಟ ಮಾಡ್ತೀವಿ.
ಸೊ ಅವರು ಕರ್ನಾಟಕ ರಾಜ್ಯದ ರೈತರ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ ಮತ್ತು ರೈತ ವಿರೋಧಿ ಹೋರಾಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you.
ಹಾಲು 27 ಲಕ್ಷ ಹಾಲು ಉತ್ಪಾದಕರ ರೈತ ವಿರೋಧಿ ಹೇಳಿಕೆ ಮತ್ತು ರೈತ ವಿರೋಧಿ ಹೋರಾಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.